ಗುರುವೇ ನಮಸ್ಕಾರ. ಜಗತ್ತಿನಲ್ಲಿರುವ ಅತಿ ದೊಡ್ಡ ಹಿಂದೂ ದೇವಾಲಯಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದೇವಾಲಯ ಟೋಟಲ್ ಒಂದೂರ ಐವತ್ತಾರು ಎಕರೆದೊಳಗ ಒಳಗೊಂಡದ. ಈ ದೇವಾಲಯಕ್ಕೆ ಟೋಟಲ್ ಇಪ್ಪತ್ತೊಂದು ಗೋಪುರಗಳದಾವ. ಈ ಇಪ್ಪತ್ತೊಂದು ಗೋಪುರದೊಳಗ ನಾನು ಹಿಂದೆ ಕಾಣಕತ್ತ ಗೊತ್ತೇನ್ರಿ, ಇದು ಮೇನ್ ಗೋಪುರ. ಈ ಮೇನ್ ಗೋಪುರದ ಹೆಸರ ರಾಜಗೋಪುರ. ಈ ರಾಜಗೋಪುರ ನಮ್ಮ ಜಗತ್ತಿನಲ್ಲೇ ಅತಿ ಎತ್ತರವಾದ ಗೋಪುರ ಇದು. ಈ ಗುಡಿ ಅನ್ನೋದೀಗ ತಮಿಳುನಾಡಿನಲ್ಲಿರುವ ತಿರುಚಿರಪಲ್ಲಿ ಡಿಸ್ಟಿಕ್ ಒಳಗ ಶ್ರೀರಂಗಂ ಎಂಬ ಒಂದು ಸಣ್ಣ ಊರೊಳಗದ. ಈ ಗುಡಿಗೆ ಟೋಟಲ್ ಏಳು ಪ್ರದಕ್ಷಿಣೆಗಳದಾವ. ಪ್ರದಕ್ಷಿಣ ಅಂದ್ರೆ ಏನಪ್ಪಾ ಅಂತಂದ್ರೆ, ನೀವು ದೇವ್ರಿಗೆ ನಮಸ್ಕಾರ ಮಾಡಿಂದ ಗುಡಿ ಸುತ್ತಮುತ್ತ ತಿರುಗಾಡ್ತಿರ್ ಗೊತ್ತೇನ್, ಅದೇ ಪ್ರದಕ್ಷಿಣ. ಈ ಗುಡಿಗೆ ಟೋಟಲ್ ಏಳು ಪ್ರದಕ್ಷಿಣೆ ಒಳಗ ಎರಡು ಪ್ರದಕ್ಷಿಣೆ ಒಳಗೆ ಏನದೀಗ ಪೂರಾ ಒಂದು ಸಣ್ಣ ಸಿಟಿನೇ ಅದ. ಇನ್ನೂ ಐದು ಪ್ರದಕ್ಷಿಣೆ ಒಳಗ ಈ ಗುಡಿ ಅದ. ಈ ಹೊರಗಿಂದು ಎರಡು ಪ್ರದಕ್ಷಿಣ ಟೋಟಲ್ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಅದ. ಈ ಒಂದ ಪ್ರದಕ್ಷಿಣವನ್ನ ನಾನು ನಿಮ್ಗೆ ತೋರಿಸ್ತೀನಿ, ಹೊರಗಿಂದು ಯಾವ ತರ ಅಲ್ಲಿ ಸಿಟಿ ಅದಪ್ಪ ಅಂತ ಅನ್ನೋದು. ಈ ಎರಡ್ ನೂರ ಮೂವತ್ತಾರು ಫೀಟ್ ಎತ್ತರವಾದ ರಾಜಗೋಪುರದೊಳಗ ಎರಡು ಸಣ್ಣ ಗುಡಿ ಅದಾವ, ಅಚ್ಚಕ್ಕೊಂದು ಇಚ್ಚಕ್ಕೊಂದು. ರಾಜಗೋಪುರದಿಂದ ಒಳಗ್ ಬಂದ್ಗಳೇ ನಿಮ್ಗ ಹಿಂದ ಇನ್ನೊಂದು ಗೋಪುರ ಕಾಣ್ತದ. ಆ ಗೋಪುರ ಈ ಗೋಪುರ ಒಳಗಿನ ಸ್ಪೇಸ್ ಅದಗ ಇದಕ್ಕೆ ಪ್ರದಕ್ಷಿಣ ಅಂತಾರ. ಆ ಗೋಪುರಕ್ಕ ಈ ಗೋಪುರಕ್ಕ ಒಂದು ಮಂಟಪ ಇದ್ದಿರ್ತದ ಸಣ್ಣದು, ಇದೇ ಅದು ಮಂಟಪ. ಈ ಒಂದು ಹೊರಗಿನ ಪ್ರದಕ್ಷಿಣ ಒಳಗ ಒಂದು ಸಣ್ಣ ಸಿಟಿ, ಅದ್ರ ಜೊತೆನೆ ಒಂದು ಫ್ಲವರಿಂಗ್ ಮಾರ್ಕೆಟ್ ಕೂಡ ಅದ. ಇವಾಗ ಟೈಮ್ ಆರು ಗಂಟೆ ಮೂವತ್ತು ನಿಮಿಷ. ಈ ಫ್ಲವರಿಂಗ್ ಮಾರ್ಕೆಟ್ ಪೂರಾ ಜನರಿಂದನೇ ತುಂಬ್ಯದ. ಗುರುವೇ, ಈ ಗೋಡಿ ಕಾಣ್ತಾ ಗೊತ್ತೇನ್ರಿ? ಈ ಗೋಡಿಗೆ ನಮ್ದು ಫಸ್ಟ್ ಹೊರಗಿನ ಪ್ರದಕ್ಷಿಣೆ ಮುಗೀತದ. ಈ ಪ್ರದಕ್ಷಿಣದಿಂದ ಇನ್ನೊಂದು ಪ್ರದಕ್ಷಿಣೆಗೆ ಹೋಗ್ಬೇಕಪ್ಪ ಅಂತಂದ್ರ ನಿಮ್ಗೆ ಅಲ್ಲಿ ಸಣ್ಣದ ಎಂಟ್ರೆನ್ಸ್ ಇದ್ದಿರ್ತದ. ಇದ್ರ ಜೊತೆನೆ ನಿಮ್ಗೆ ದೊಡ್ಡ ಗೋಪುರಂ ಕೂಡ ಇದ್ದಿರ್ತದ. ಎರಡನೇ ಗೋಪುರಕ್ಕೆ ಪ್ರವೇಶ ಮಾಡಿ ಹೊರಗಿನ ಎರಡನೇ ಪ್ರದಕ್ಷಿಣೆ ಒಳಗ ಹೊಂಟಿವಿ ಇವಾಗ ನಾವು. ಹೊರಗಿಂದು ಒಂದನೇ ಪ್ರದಕ್ಷಿಣೆ ಒಳಗೆ ಜನರು ಎಷ್ಟದ್ರಾಗ ಅಷ್ಟು ಜನ ಇಲ್ಲಿ ಹೊರಗಿಂದು ಎರಡನೇ ಪ್ರದಕ್ಷಿಣೆ ಒಳಗೆ ಇರಲ್ಲ, ಪೂರಾ ಖಾಲಿ ಖಾಲಿ ಇರ್ತದ. ಬಟ್ ಸಂಜೆಗೆ ಏನದೀಗ ಸಣ್ಣದು ಒಂದು ಕೈಪಲ್ಯ ಮಾರ್ಕೆಟ್ ನಡೀತದ. ಬಟ್ ಈ ಒಂದು ಎರಡನೇ ಹೊರಗಿನ ಪ್ರದಕ್ಷಿಣೆ ಒಳಗ ಸಣ್ಣ ಸಣ್ಣ ಹೋಟೆಲ್ ಅದಾವ, ಅದ್ರ ಜೊತೆನೆ ಮನೆಗಳು ಕೂಡ ಅದಾವ. ಇವಾಗ ನಾವು ಮೂರನೇ ಗೋಪುರ ದಾಟಿ ಹೊರಗಿನ ಮೂರನೇ ಪ್ರದಕ್ಷಿಣೆ ಕಡೆ ಹೊಂಟಿವಿ. ಈ ಪ್ರದಕ್ಷಿಣದಿಂದ ಟೆಂಪಲ್ ಸ್ಟಾರ್ಟ್ ಆಗ್ತದ.
ಗುರುವೇ, ಇದೇನಾದೀಗ ಇದು ನಾಲ್ಕನೇ ಗೋಪುರ. ಈ ಗೋಪುರದೊಳಗ ನೀವು ಎಂಟ್ರಿ ಕೊಟ್ರಪ್ಪ ಅಂತಂದ್ರ ಮೇನ್ ಟೆಂಪಲ್ ಸ್ಟಾರ್ಟ್ ಆಗ್ತದ. ಅಲ್ಲಿ ಟೈಮಿಂಗ್ ಕೂಡ ಬರ್ದಾರ. ನೀವೇನ್ರ ಲಗೇಜ್ ತಂದಿರಪ್ಪ ಅಂತಂದ್ರ ಅಲ್ಲಿ ಮಗ್ಗಲಕ್ಕ ಕ್ಲಾಕ್ ರೂಮ್ ಅದ, ಅಲ್ಲಿ ಇಟ್ಕೇಸಂದ್ರ ಟೆಂಪಲ್ ಒಳಗ ಎಂಟ್ರಿ ಕೊಡ್ಬೋದು ನೀವು. ಈ ಊರೊಳಗ ಹೆಚ್ಚಾನೆಚ್ಚ ಜನರು ವೈಷ್ಣವರದಾರ. ಆ ವೈಷ್ಣವರ ಮನಿಗಳೇನದ ಇವಾಗ ಹೆಚ್ಚಾನೆಚ್ಚ ಈ ಒಂದು ಹೊರಗಿನ ಮೂರನೇ ಪ್ರದಕ್ಷಿಣೆ ಒಳಗೆ ನೀವು ನೋಡ್ಬೋದು. ಈ ಗುಡಿಗೆ ನಾಲ್ಕೂ ದಿಕ್ಕಿಗೆ ಗೋಪುರಗಳದಾವ. ಆ ನಾಲ್ಕು ಗೋಪುರಗಳಿಂದ ನೀವು ಎಂಟ್ರಿ ಕೊಡ್ಬೋದು ಈ ದೇವಸ್ಥಾನಕ್ಕೆ. ಗುರುವೇ, ನಾನಿವಾಗ ಗುಡಿಯ ಉತ್ತರ ದಿಕ್ಕಿಗಿದ್ನಿ. ಈ ಉತ್ತರ ದಿಕ್ಕಿಗೆ ಬರೋ ಎರಡು ಗೋಪುರಗಳು. ಈ ಗೋಪುರದಿಂದ ನೀವು ಒಳಗೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಮೇನ್ ಗುಡಿಗೆ ಹೋಗ್ಲಕ್ಕ ಯಾವುದೂ ಗೋಪುರ ಇರಲ್ಲ, ಬರೀ ಅಲ್ಲೊಂದು ಗರುಡ ಮೂರ್ತಿ ಅದ. ನೀವು ಮೇನ್ ಗೋಪುರಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ ಈ ರೋಡ್ ಮುಖಾಂತರ ಹೋಗಿ ಎಡಗಡೆ ಹೊಳೆದ್ರೆ ನಿಮಗೆ ಅಲ್ಲಿ ಗೋಪುರಗಳು ಸಿಗ್ತಾವ. ಅಲ್ಲಿ ಸಿಗ್ತದ, ಆ ದಿಕ್ಕಿಗೆ ಸಿಗ್ತದ, ಈ ದಿಕ್ಕಿಗೆ ಸಿಗ್ತದ. ಈ ಗುಡಿ ಕರೆಕ್ಟಾಗಿ ಸುತ್ತರಿಬೇಕಪ್ಪ ಅಂತಂದ್ರೆ ನಮಗೆ ಎರಡು ಮೂರು ದಿನನೇ ಬೇಕು, ಅಷ್ಟು ದೊಡ್ಡದೈತಿ ಇದು ಗುಡಿ. ಈ ಒಂದು ಗುಡಿಗೆ world largest Hindu living temple ಅಂತಾರ. ಎದಕ್ಕೆ ಲಿವಿಂಗ್ ಟೆಂಪಲ್ ಅಂತಾರಪ್ಪ ಅಂತಂದ್ರೆ ಈ ಒಂದು ಟೆಂಪಲ್ ಒಳಗೆ ಒಂದು ಸಣ್ಣ ಸಿಟಿನೇ ಜೀವನ ಮಾಡಕತ್ತಲ್ಲ, ಅದ್ರ ಸಂಬಂಧ ಈ ಗುಡಿಗೆ world largest Hindu living temple ಅಪ್ಪ ಅಂತಂದು ಕರೀತಾರ. ಗುರುವೇ, ಇವಾಗ ನಾವು ಮೇನ್ ಟೆಂಪಲ್ಕ ಎಂಟ್ರಿ ಕೊಡಮ್ರಿ. ಈ ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ಟಗಳೇ ನಿಮ್ಗೆ ರೈಟ್ ಸೈಡ್ ಒಂದು ಗುಡಿ ಬರ್ತದ. ಅದು ರಾಮಾನುಜಾಚಾರ್ಯರ ಮೊದಲ ಶಿಷ್ಯರ ಗುಡಿ. ಅವರ ಸಮಾಧಿಯನ್ನ ಅದ್ರ ಒಳಗೆ ಕಟ್ಟಿರ್ತಾರೆ. ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯಕ್ಕೆ ಹೋಗುವ ಮುನ್ನ ಒಂದು ಮಂಟಪ ಸಿಗ್ತದ. ಈ ಮಂಟಪದಿಂದ ಮುಂದೆ ಹೋದ್ರೆ ಇನ್ನೊಂದು ಗೋಪುರ ಬರ್ತದ. ಈ ಗೋಪುರ ಬಲ ಸೈಡ್ ನೋಡಿದ್ರೆ ನಿಮ್ಗೆ ಶ್ರೀ ರಾಮಾನುಜ ಅವರ ಟೆಂಪಲ್ ಕಾಣ್ತದ. ಈ ದೇವಾಲಯದಲ್ಲಿ ಶ್ರೀ ರಾಮಾನುಜ ಅವರ ದೇಹ ಅದ. ಆ ದೇಹವನ್ನು ಇನ್ನೂವರೆಗೆ ಸಮಾಧಿ ಮಾಡಿಲ್ಲ. ಅದೇ ದೇಹಕ್ಕೆ ಇಲ್ಲಿ ಪೂಜೆ ಮಾಡ್ತಾರೆ. ಶ್ರೀ ರಾಮಾನುಜನವರ ದರ್ಶನ ಪಡ್ಕೊಂಡು ಒಳಗಡೆ ಹೋದರೆ ಇಲ್ಲಿ ಇನ್ನೊಂದು ಮಂಟಪ ಸಿಗ್ತದ. ಈ ಮಂಟಪದಲ್ಲಿ ಗರುಡನ ದೇವಾಲಯ ಇದ್ದಿರ್ತದ. ಈ ಗರುಡ ದೇವಾಲಯದ ಮುಂದೆ ನಮಗೆ ಇನ್ನೊಂದು ಗೋಪುರ ಕಾಣ್ತದ. ಇದೇ ಗರ್ಭಗುಡಿಯ ಮುಖ್ಯ ದ್ವಾರ. ಈ ಗರ್ಭಗುಡಿಯ ಮುಖ್ಯ ದ್ವಾರ ಒಳಗೆ ಹೋದ್ರೆ ನಮಗೆ ಶ್ರೀ ರಂಗನಾಥ ಸ್ವಾಮಿಯ ಮೂರ್ತಿ ಕಾಣ್ತದ. ಮಲಗಿರುವ ಶ್ರೀ ರಂಗನಾಥ ಸ್ವಾಮಿ ಮೂರ್ತಿ ಇದು ವಿಷ್ಣುವಿಗೆ ವರ್ಷಿಪ್ ಆಗಿರ್ತದ. ಈ ಮೂರ್ತಿ ಫಸ್ಟ್ ಶ್ರೀರಾಮನ ವಂಶಸ್ಥರು ಪೂಜೆ ಮಾಡ್ತಿರ್ತಾರ. ಈ ಚಿನ್ನದ ಗೋಪುರ ಶ್ರೀ ರಂಗನಾಥ ಸ್ವಾಮಿಯ ಗರ್ಭಗುಡಿಯ ಮೇಲೆ ಇರುವ ಚಿನ್ನದ ಗೋಪುರ.
ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯ ಸುತ್ತಮುತ್ತ ಶ್ರೀರಾಮನಿಗೆ ಸಮರ್ಪಕವಾಗಿರುವ ಹಲವಾರು ದೇವಾಲಯಗಳನ್ನು ನಾವಿಲ್ಲಿ ಕಾಣ್ತೀವಿ. ಈ ದೇವಾಲಯವನ್ನು ಪೂರ್ತಿಯಾಗಿ ನೋಡ್ಬೇಕಂದ್ರೆ ಹಿರಿಯರಿಗೆ ಆಗೋದಿಲ್ಲ. ಅದ್ರ ಸಂಬಂಧ ಹಿರಿಯರಿಗೋಸ್ಕರ ಈ ದೇವಾಲಯ ಕಮಿಟಿ ಎಲೆಕ್ಟ್ರಿಕ್ ವ್ಯಾನ್ಗಳನ್ನು ಹಾಕಿರ್ತಾರೆ ಗುಡಿ ಒಳಗೆ. ಈ ಎಲೆಕ್ಟ್ರಿಕ್ ವ್ಯಾನ್ಗಳ ಮುಖಾಂತರ ಈ ಗುಡಿಯನ್ನು ನೀವು ನೋಡ್ಬೋದು. ಗುರುವೇ, ನೋಡಿದ್ರಾಗ ಯಾವ ಥರ ನಮ್ಮ ಜಗತ್ತಿನ ಅತಿ ದೊಡ್ಡ ಹಿಂದೂ ದೇವಾಲಯ ಇತ್ತಪ್ಪ ಅಂತ ಅನ್ನೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.